ಒಂದು ರೀತಿ ಜನ ಕಾಣೋದು, ಕೌಂಟರ್ ಅಟ್ಯಾಕ್ ಜನ ಆಂದೋಲನ.
ನಾವು ಒಂದು ಹೇಳ್ತೀನಿ, ಇದು ಕೌಂಟರ್ ಅಟ್ಯಾಕ್ ಮಾಡುವಂಥದ್ದು ಇದು ನಡೀತದೆ. ನಾನು ನಿನ್ನೆ Parashuram P S I Parashuram Chalwadi ಅಂತ ಹೇಳಿ ಪಾಪ ಇತ್ತೀಚೆಗೆ ಮೃತಪಟ್ಟ, ಮನಸ್ಸಿಗೆ ವೇದನೆ ಮಾಡಿಕೊಂಡು ಮೃತಪಟ್ಟ ಆತ.
ಯಾದಗಿರಿ
ಯಾಕೆ ಮನಸ್ಸಿಗೆ ವೇದನೆ ಆಯಿತು? ಅಲ್ಲಿ ಶಾಸಕರು ಹಣ ಕೇಳಿದರು, ಮತ್ತೊಂದು ಕೇಳಿದರು, ಹಣ ಇಸ್ಕೊಂಡಿದ್ದಾರೆ. ಅವ್ರು ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ ನಾನು, ಅವ್ರ ತಾಯಿ ಹೇಳ್ತಾ ಇದ್ದರು, ಅವ್ರ ಬ್ರದರ್ಸ್ ಹೇಳ್ತಾ ಇದ್ದರು, ಏನೇನೋ ಹೊಂದಿಸಿ ಹಣನೂ ಕೊಟ್ವಿ, ಹಣನೂ ಹೋಯ್ತು ಗುಣನೂ ಹೋಯ್ತು ಅಂದಂಗೆ ಹಣನೂ ಹೋಯ್ತು ಜೀವನೂ ಹೋಯ್ತು. ಈ ರೀತಿ ಪರಿಸ್ಥಿತಿ ಇವತ್ತು ಒಂದು ವರ್ಷ ಒಳಗಾಗಿ ಒಂದು ವರ್ಷ ಒಳಗಾಗಿ ಟ್ರಾನ್ಸ್ಫರ್ ಮಾಡಬಾರ್ದಂತಿದೆ, ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಎಲ್ಲಿ ಪೋಸ್ಟಿಂಗ್ ಆಗಿದೆಲ್ಲ ಎಲ್ಲಿ ಪೋಸ್ಟಿಂಗ್ ಆಗಿದೆಲ್ಲ ಆ ಪೋಸ್ಟಿಂಗ್ ಆದಲ್ಲಿ ಎಸ್ ಪಿ ಆಫೀಸ್ನಲ್ಲಿ ಕೆಲಸ ಮಾಡಲಿಕ್ಕೂ ಅಲ್ಲಿನೂ ಅಲೋ ಮಾಡೋದಿಲ್ಲ, ಅಲ್ಲಿನೂ ಮಾಡೋದಿಲ್ಲ. ಹೀಗಾಗಿ ಇದನ್ನೆಲ್ಲ ನೋಡಿದಾಗ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೊಂದು ಉದಾಹರಣೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತಾ ಇದ್ದೇನೆ. ಅದಕ್ಕಾಗಿ ಆ ಪಾಪ ಪಿ ಎಸ್ ಐ ನೋಡಿ, ಈಗ ಶಾಸಕ ಕಾಂಗ್ರೆಸ್ ಶಾಸಕರಿದ್ದಾರೆ, ಎಫ್ ಐ ಆರ್ ಆಗಿದೆ, ಅವರು ಮುಖ್ಯಮಂತ್ರಿ ಕಡೆ ಹೋಗಿ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ನಂದೇನು ತಪ್ಪಿಲ್ಲ ಅಂತ ಹೇಳಿ. ಹಾಗಾದರೆ ಈ ನೀವು ಒಂದು ಕಡೆ ಈ ತನಿಖೆ ಮಾಡಿಸ್ತೀರಿ, ಸಿ ಐ ಡಿನೋ ಮತ್ತೊಂದು ಕಡೆ ತನಿಖೆ ಮಾಡಿಸ್ತೀರಿ, ಈ ಕಡೆ ಕಾಂಗ್ರೆಸ್ಸಿನ ಶಾಸಕರ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತೀರಿ. ಅದೇ ಬೇರೆ ಪ್ರಕರಣ ಆಗಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡ್ತಿದ್ರಿ, ಇವತ್ತು ಯಾಕೆ ಇನ್ನೂ ಅರೆಸ್ಟ್ ಮಾಡಲಿಲ್ಲ? ಹೀಗಾಗಿ ಇವತ್ತು ಆ ಅವ್ರ ಕುಟುಂಬದ ಸದಸ್ಯರು ಇವತ್ತು ಅವರ ಏನು ವೇದನೆ ಇದೆಯಲ್ಲ, ಅರಣ್ಯ ವೇದನೆ ಆಗ್ತಾ ಇದೆ, ಅರಣ್ಯ ರೋ ವೇದನೆ ಆಗ್ತಾ ಇದೆ. ಹೀಗಾಗಿ ಅವ್ರು ಭಾಳಷ್ಟು ದುಃಖಪಟ್ಟರು. ನೋಡ್ರಿ, ಒಬ್ಬ ಅರೆಸ್ಟ್ ಸಹಿತ ಮಾಡಿಕ್ಕಾಗಿಲ್ಲ ಅಂದ್ರೆ ನಮ್ಗೇನು ರಕ್ಷಣೆ ಇನ್ನು? ಇಷ್ಟೆಲ್ಲ ಪ್ರೆಷರ್ ಮಾಡಿ ಹಣ ಕೊಟ್ಟು ಕರಪ್ಷನ್ ಇಷ್ಟು ಜಾಸ್ತಿಯಾಗಿ ಎಲ್ಲ ಆಗಿದಾಗ ಇನ್ನು ಅದನ್ನು ಯಾರು ಹೇಳೋರು ಕೇಳೋರು ಇಲ್ಲ ಅಂತಂದರೆ, ಮತ್ತು ಏನೋ ಒಂದು ಎನ್ಕ್ವೈರಿ ಕಮಿಟಿ ಏನೋ ಮಾಡಿದಾರೆ ಅವರು, ಸಿ ಐ ಡಿ ಮಾಡಿದ್ರು, ಯಾರು ಮಾಡಿದ್ರು ಗೊತ್ತಿಲ್ಲ. ಅವರಾದರೂ ಬಂದು ಇಲ್ಲಿವರೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹೇಳಿಕೆ ತೆಗೆದುಕೊಂಡಿರೋದು ಇವ್ರದ್ದು, ಅವ್ರ ತಾಯಿದು, ಆ ಪರಶುರಾಮನ ಹೆಂಡತಿದು, ಅವ್ರ ಬ್ರದರ್ಸದ್ದು, ಇಲ್ಲಿವರೆಗೆ ಒಂದು ಹೇಳಿಕೆ ಸದಾ ತೊಗೊಂಡಿಲ್ಲ. ಇದು ನೋಡಿದರೆ ಸರ್ಕಾರ ಕಣ್ಣು ಮುಚ್ಚಿಕೊಂಡದಂತ ಅರ್ಥ ಆಗ್ತದೆ. ಮತ್ತು ಇದನ್ನು ಯಾರು ಭ್ರಷ್ಟಾಚಾರ ಮಾಡ್ತಿದಾರೆ ಅವ್ರ ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರದಲ್ಲಿ ಆಗ್ತದೆ. ನಿಜವಾಗಿ ನಿಮ್ಗೆ ತಾಕತ್ತಿದ್ರೆ ಮೊದಲು ಅರೆಸ್ಟ್ ಮಾಡಿರಿ, ಯಾರು ಆರೋಪಿ ಇದಾರಲ್ಲ ಅವ್ರು ಅರೆಸ್ಟ್ ಮಾಡಿರಿ.
ಅವರ ಆ ಮನೆತನ ಶಾಪ್ ತಟ್ಟತ್ತಂತ್ರಿ ಸರ್ ಸರ್ಕಾರಕ್ಕೆ.
ಅಲ್ಲ ನೋಡಿ, ನಾವೊಂದು ಈ ರೀತಿ ಅವ್ರ ವೇದನೆ ನೋಡಿದರೆ ಬೇಜಾರಾಗ್ತದೆ. ಒಂದು ಎಸ್ ಸಿ ಎಸ್ ಟಿ ಸಮುದಾಯದಿಂದ ಬಂದಂಥ ವ್ಯಕ್ತಿ ಮತ್ತು ಭಾಳ ಎಂಥಷ್ಟು ಕೆಲಸ ಮಾಡಿದಂಥ ಆತ ನೋಡಿದಾಗ ಅವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ಪಿ ಎಸ್ ಐ, ಅದನ್ನ ಮುಂದೆ ಭಾಳ ಚಲೋ ಫ್ಯೂಚರ್ ಇತ್ತು ಅಂತ ಎಸ್ ಸಿ ಎಸ್ ಟಿ ಬರೀ ಎಸ್ ಸಿ ಎಸ್ ಟಿ ಬಗ್ಗೆ ಇವ್ರಿಗೆ ಕಣ್ಣೀರು ಸುರಿಸೋದು ಮಾಡ್ತಾರೆ. ಆದರೆ ಆ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಅನ್ಯಾಯ ಮಾಡುವಂಥ ಕೆಲಸ ಇವತ್ತು ಈ ಸರ್ಕಾರದಲ್ಲಿ ನಡೀತಾ ಇದೆ. ಒಬ್ಬ ಪಿ ಎಸ್ ಐ ಪರಶುರಾಮ್ ಚಲವಾದಿ ಅಂತವನಿಗೆ ಸರಿಯಾಗಿ ರಕ್ಷಣೆ ಕೊಡದೇ ಇರುವಂಥ ಸರ್ಕಾರ ಇನ್ನು ಯಾರಿಗೆ ಸರಿ ಅವ್ರ ಶಾಪ ತಟ್ಟೆ ತಡ್ತದ. ಆ ಕುಟುಂಬದ ವೇದ ಇನ್ನೂವರೆಗೆ ಅವ್ರಿಗೆ ಯಾರಿಗೆ ಸ್ಟೇಟ್ಮೆಂಟ್ ತೊಗೊಂಡಿಲ್ಲ, ಏನೂ ಇಲ್ಲ ಇಲ್ಲ. ಹಾಗಾಗಿ ಅದನ್ನು ಮುಚ್ಚಿ ಹಾಕುವಂಥ ಪ್ರಕರಣ ನಡೀತಾ ಇದೆ. ಅದಕ್ಕೆ ಇದನ್ನು ತಕ್ಷಣವೇ ಆ್ಯಕ್ಷನ್ ತಗೋಬೇಕು ಮತ್ತು ಅರೆಸ್ಟ್ ಮಾಡಬೇಕು ಮತ್ತು ಆ ಕುಟುಂಬದವರು ರಕ್ಷಣೆಗೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀವಿ.
Okay sir, thank you.